ಎಲ್ಲರಿಗೂ ನಮಸ್ಕಾರ. ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಡೈಲಿ ಹೆವೆನ್ಲಿ ಮನ್ನಾ ಅನ್ನೋ ಮೂಲದಿಂದ ಜೂಲೈ - 4ರ ಒಂದು ಬರಹವನ್ನ ನೋಡ್ತಾ ಇದ್ದೀವಿ. ಇದು ಯೆಶಾಯ 53ನೇ ಅಧ್ಯಾಯ ಮೊದಲನೇ ವಚನ. ನಮ್ಮ ವರದಿಯನ್ನು ಯಾರು ನಂಬಿದ್ದಾರೆ, ಕರ್ತನ ತೋಳು ಯಾರಿಗೆ ಪ್ರಕಟವಾಗಿದೆ ಅನ್ನೋದ್ರ ಮೇಲೆ ಇದೆ. ಈ ಪ್ರಶ್ನೆಗಳೇ ನಮ್ಮ ಇವತ್ತಿನ ಚರ್ಚೆಗೆ ಸ್ಫೂರ್ತಿ ಅಂತ ಹೇಳ್ಬೋದು.
ಹೌದು, ಈ ಮೂಲ ಇದೆಯಲ್ಲ, ಇದು ನಂಬಿಕೆಯ ಸವಾಲುಗಳ ಬಗ್ಗೆ, ಅಂದ್ರೆ ವಿಶೇಷವಾಗಿ ವಿರೋಧ, ಕಿರುಕುಳ ಬಂದಾಗ ಹೇಗೆ ಅದನ್ನ ಎದುರಿಸಬೇಕು ಅನ್ನೋದರ ಬಗ್ಗೆ ಒಂದು ನಿರ್ದಿಷ್ಟವಾದ ನೋಟ ಕೊಡುತ್ತೆ.
ಕೇವಲ ಮಾಹಿತಿ ಅಲ್ಲ, ಇದರ ಹಿಂದಿನ ಆಳವಾದ ಒಳನೋಟಗಳನ್ನ ಅರ್ಥ ಮಾಡ್ಕೊಳ್ಳೋಣ ಅಂತ. ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಮೂಲ ಒಂದು ಕರೆ ಕೊಡ್ತಾ ಇದೆ ಅಂತ ಹೇಳಿದ್ರಲ್ಲ, ಪ್ರಸ್ತುತ ಚರ್ಚ್ಗೆ.
ಹೌದು ಹೌದು, ಚರ್ಚಿನ ಪಾತ್ರ ಬೆಳಕನ್ನು ಬೆಳಗಿಸುವುದು ಅಂತ ಹೇಳುತ್ತೆ. ಆದರೆ ಇಲ್ಲಿ ಒಂದು ಸ್ವಾರಸ್ಯಕರವಾದ ಅಂಶ ಇದೆ ನೋಡಿ. ಈ ಬೆಳಕು ವಿರೋಧವನ್ನ ಆಕರ್ಷಿಸುತ್ತೆ ಅಂತಾನೂ ಮೂಲ ಹೇಳುತ್ತೆ.
ಓ, ಹಾಗಂದ್ರೆ ಬೆಳಕು ತೋರ್ಸಿದ್ರೆ ಸಾಲ್ದು, ವಿರೋಧ ಬಂದೇ ಬರುತ್ತೆ ಅಂತನಾ?
ಬಹುಶಃ ಹಾಗೆ. ಅದೊಂದು ನಿರೀಕ್ಷಿತ ಪರಿಣಾಮದ ತರಹ ಮೂಲದಲ್ಲಿ ಚಿತ್ರಿಸಿದ್ದಾರೆ. ಅದಕ್ಕೆ ಬರೀ ಬೆಳಕು ಹಿಡಿದುಕೊಂಡ್ರೆ ಸಾಲದು, ವಿರೋಧ ಬಂದಾಗ ಏನ್ ಮಾಡಬೇಕು ಅನ್ನೋದೇ ಮುಖ್ಯ.
ಸರಿ, ಹಾಗಾದ್ರೆ ಏನು ಮಾಡ್ಬೇಕು ಅಂತ ಹೇಳುತ್ತೆ ಮೂಲ? ಸುಮ್ಮನೆ ಸಹಿಸ್ಕೊಳ್ಬೇಕಾ?
ಇಲ್ಲ, ಸುಮ್ಮನೆ ಸಹಿಸ್ಕೊಳ್ಳೋದಲ್ಲ, ನೀತಿಗಾಗಿ ಸಹಿಸ್ಕೊಳ್ಬೇಕು ಅಂತ ಹೇಳುತ್ತೆ. ಅಂದ್ರೆ ಅದಕ್ಕೊಂದು ಉದ್ದೇಶ ಇರಬೇಕು. ಅದಕ್ಕಿಂತ ಮುಖ್ಯವಾಗಿ ಆ ಕಷ್ಟದ ಪರಿಸ್ಥಿತಿಯನ್ನ ಒಂದು ವ್ಯಾಯಾಮವಾಗಿ ಬಳಸ್ಕೊಳ್ಬೇಕು. ಇದು ಬಹಳ ವಿಶಿಷ್ಟವಾದ ಯೋಚನೆ.
ವ್ಯಾಯಾಮ ಅಂದ್ರೆ ದೈಹಿಕ ವ್ಯಾಯಾಮದ ತರಹನ? ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇಲ್ಲಿ ವ್ಯಾಯಾಮ ಅಂದ್ರೆ ದೈಹಿಕ ಕಸರತ್ತಲ್ಲ, ಇದು ಆಧ್ಯಾತ್ಮಿಕ ಗುಣಗಳನ್ನ ಬೆಳೆಸ್ಕೊಳ್ಳೋದು. ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ತಾಳ್ಮೆ, ಸಹೋದರ ವಾತ್ಸಲ್ಯ ಮತ್ತು ಎಲ್ಲರ ಕಡೆಗೆ ಗಮನಿಸಿ, ಯಾರು ಕಿರುಕುಳ ಕೊಡ್ತಾರೋ ಅವರ ಕಡೆಗೂ ಸಹ ಪ್ರೀತಿ ಮತ್ತು ಕರುಣೆಯನ್ನ ಬೆಳೆಸ್ಕೊಳ್ಳೋದು.
ಓಹೋ, ಅಂದ್ರೆ ವಿರೋಧವೇ ಈ ಗುಣಗಳನ್ನ ಗಟ್ಟಿ ಮಾಡೋ ಸಾಧನ ಆಗತ್ತೆ.
ಹೌದು, ಬಹುಶಃ ಅದೇ ಅರ್ಥ. ಕಷ್ಟವನ್ನೇ ಒಂದು ತರಬೇತಿ ತರಹ ನೋಡೋದು, ಆಧ್ಯಾತ್ಮಿಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಕ್ಕ.
ಇದು ನಿಜವಾಗ್ಲೂ ಆಸಕ್ತಿಕರವಾಗಿದೆ. ಕಷ್ಟವನ್ನೇ ಒಂದು ಅವಕಾಶವಾಗಿ ನೋಡೋದು.
ಹಾಗಾದ್ರೆ ಈ ಬೆಳಕನ್ನು ನೋಡಿದ ಮೇಲೆ, ಈ ವ್ಯಾಯಾಮ ಮಾಡಿದ ಮೇಲೆ ಏನಾಗುತ್ತೆ? ಫಲಿತಾಂಶ ಏನು?
ಯಾರು ದೇವರ ಮಹಿಮೆಯ ಬೆಳಕನ್ನು ನಿಜವಾಗಿಯೂ ನೋಡ್ತಾರೋ ಅಥವಾ ಗ್ರಹಿಸ್ತಾರೋ ಅವರು ದೇವರ ಷರತ್ತುಗಳಿಗೆ, ಆತನ ಕರೆಗೆ, ಆತನ ಸೇವೆಗೆ ಸಂಪೂರ್ಣವಾಗಿ ನಿಷ್ಠರಾಗಿರಬೇಕು ಅಂತ ಮೂಲ ಹೇಳುತ್ತೆ. ಇದು ಬರೀ ಬಾಯಲ್ಲಿ ಹೇಳೋದಲ್ಲ, ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಬದ್ಧತೆ. ಆ ಬೆಳಕನ್ನು ನೋಡೋದೇ ಒಂದು ದೊಡ್ಡ ಜವಾಬ್ದಾರಿ ಇದ್ದ ಹಾಗೆ.
ಇಲ್ಲಿ ಇನ್ನೊಂದು ಆಳವಾದ ವಿಚಾರಕ್ಕೆ ಬರ್ತೀವಿ ಅನ್ಸುತ್ತೆ.
ನಮ್ಮ ವರದಿಯನ್ನ, ಅಂದ್ರೆ ನಮ್ಮ ಸಂದೇಶವನ್ನ ಜನರು ಕೇಳಲಿ, ಕೇಳದೇ ಇರ್ಲಿ, ಅಥವಾ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ಲಿ, ಯೋಚಿಸ್ಲಿ, ನಾವು ಧೈರ್ಯಗೆಡಬಾರ್ದು ಅಂತ ಮೂಲ ಒತ್ತಿ ಹೇಳುತ್ತೆ. ಇದು ಪಾಲಿಸೋಕೆ ತುಂಬಾ ಕಷ್ಟ ಅಲ್ವಾ?
ಹೌದು, ಖಂಡಿತವಾಗಿಯೂ ಇದು ದೊಡ್ಡ ಸವಾಲು. ಆದ್ರೆ ನೋಡಿ, ಅದಕ್ಕೊಂದು ಕಾರಣನೂ ಕೊಡುತ್ತೆ ಮೂಲ. ನಮ್ಮ ಅಂತಿಮ ವರದಿಯನ್ನ ನಾವು ಮನುಷ್ಯರಿಗೆ ಸಲ್ಲಿಸಬೇಕಾಗಿಲ್ಲ, ದೇವರಿಗೆ ಸಲ್ಲಿಸಬೇಕು. ಮೂಲದಲ್ಲಿ ಒಂದು ರೂಪಕ ಬಳಸಿದ್ದಾರೆ, ಆತನು ತನ್ನ ಆಭರಣಗಳನ್ನು ಸೇರಿಸುವಾಗ ಅಂತ.
ಆಭರಣಗಳು ಅಂದ್ರೆ?
ಅಂದ್ರೆ ಕೊನೆಯಲ್ಲಿ ಯಾವುದು ನಿಜವಾಗಿಯೂ ಮೌಲ್ಯಯುತ ಶಾಶ್ವತ ಆಭರಣಗಳ ಹಾಗೆ ಅನ್ನೋದನ್ನ ದೇವರು ನಿರ್ಧರಿಸ್ತಾನೆ, ಮನುಷ್ಯರ ಅಭಿಪ್ರಾಯ ಅಲ್ಲ. ಹಾಗಾಗಿ ಆ ದೈವಿಕ ಮೌಲ್ಯಮಾಪನವೇ ಅಂತಿಮ.
ಓ, ಅರ್ಥ ಆಯ್ತು. ಅಂದ್ರೆ ಸದ್ಯದ ಜನರ ಪ್ರತಿಕ್ರಿಯೆ, ಟೀಕೆ ಅಥವಾ ಒಪ್ಪಿಗೆ ಇಲ್ದಿರೋದು ಇವೆಲ್ಲಕ್ಕಿಂತ ಆ ಅಂತಿಮ ದೈವಿಕ ತೀರ್ಪೇ ಮುಖ್ಯ ಅನ್ನೋದಿದ್ರ ತಿರುಳು. ಇದು ದೀರ್ಘಕಾಲದ ದೃಷ್ಟಿಯನ್ನು ಇಟ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಖಂಡಿತ. ಮನುಷ್ಯರ ಅಭಿಪ್ರಾಯಗಳು ಇವತ್ತೊಂದು ರೀತಿ, ನಾಳೆ ಇನ್ನೊಂದು ರೀತಿ ಇರಬಹುದು. ಆದ್ರೆ ದೈವಿಕ ತೀರ್ಪು ಸ್ಥಿರ ಅನ್ನೋ ನಂಬಿಕೆ ಇದರಲ್ಲಿದೆ. ಆ ಯೆಶಾಯ 53.1ರ ಮೊದಲ ಪ್ರಶ್ನೆ ಇದೆಯಲ್ಲ, ನಮ್ಮ ವರದಿಯನ್ನು ಯಾರು ನಂಬಿದ್ದಾರೆ ಅಂತ, ಅದಕ್ಕೆ ಬಹುಶಃ ಇದೇ ಉತ್ತರ ಇರಬಹುದು. ಕೊನೆಗೆ ದೇವರು ಹೇಗೆ ಸ್ವೀಕರಿಸ್ತಾನೆ ಅನ್ನೋದೇ ಮುಖ್ಯ. ಕರ್ತನ ತೋಳು ಎಲ್ಲರಿಗೂ ಕಾಣಿಸದೇ ಇರಬಹುದು, ಆದ್ರೆ ಅದು ಕೆಲ್ಸ ಮಾಡ್ತಿದೆ ಅನ್ನೋ ನಂಬಿಕೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಾವು ಏನು ಕಲಿತ್ವಿ ಅಂತ ಹೇಳ್ಬೋದು? ಕಷ್ಟ ಬಂದಾಗ ನಂಬಿಕೆ ಕಳೆದುಕೊಳ್ಳದೇ ಇರೋದು, ವಿರೋಧದ ಮಧ್ಯೆಯೂ ನಮ್ಮ ಸಿದ್ಧಾಂತಗಳಿಗೆ ಬದ್ಧರಾಗಿರೋದು ಮತ್ತು ಹೊರಗಿನ ಪ್ರಶಂಸೆಗೋ ಟೀಕೆಗೋ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಆಂತರಿಕ ನಿಷ್ಠೆ ಮತ್ತು ದೇವರ ಮೌಲ್ಯಮಾಪನಕ್ಕೆ ಪ್ರಾಮುಖ್ಯತೆ ಕೊಡೋದು, ಇದನ್ನೆಲ್ಲ ಈ ಮೂಲ ಹೇಳುತ್ತೆ ಅನ್ಬೋದಾ?
ಹೌದು, ಇದು ಒಂದು ಒಳ್ಳೆ ಸಾರಾಂಶ. ಇದನ್ನ ಇನ್ನೂ ಸ್ವಲ್ಪ ವಿಶಾಲವಾಗಿ ನೋಡೋದಾದ್ರೆ, ಇದು ಪ್ರತಿಕೂಲ ಸಂದರ್ಭಗಳಲ್ಲೇ ವಿಶೇಷವಾಗಿ ನಮ್ಮನ್ನ ವಿರೋಧಿಸೋರ ಕಡೆಗೆ ತಾಳ್ಮೆ, ಕರುಣೆ, ಪ್ರೀತಿ ಅಂತ ಗುಣಗಳನ್ನ ಪ್ರಜ್ಞಾಪೂರ್ವಕವಾಗಿ ಬೆಳೆಸ್ಕೊಳ್ಳೋದು ಎಷ್ಟು ಕಷ್ಟ, ಆದ್ರೆ ಎಷ್ಟು ಮುಖ್ಯ ಅನ್ನೋದನ್ನ ತೋರ್ಸುತ್ತೆ. ಇದು ಬರೀ ತಿಳಿದುಕೊಳ್ಳೋ ವಿಷಯ ಅಲ್ಲ, ಆಚರಣೆಗೆ ತರಬೇಕಾದದ್ದು.
ಸರಿ, ಇವತ್ತು ನಾವು ಡೈಲಿ ಹೆವೆನ್ಲಿ ಮನ್ನಾದ ಒಂದು ಬರಹ ಮತ್ತು ಯೆಶಾಯ 53.1ರ ಒಂದು ವ್ಯಾಖ್ಯಾನದ ಮೂಲಕ ನಂಬಿಕೆ, ಸ್ಥೈರ್ಯ ಮತ್ತು ವಿರೋಧವನ್ನು ಎದುರಿಸುವ ಬಗ್ಗೆ ಕೆಲವು ಆಳವಾದ ವಿಚಾರಗಳನ್ನು ನೋಡಿದನು.
ಖಂಡಿತ. ಇದು ನಮ್ಮೆಲ್ಲರ ಮುಂದೆಯೂ ಒಂದು ಮುಖ್ಯವಾದ ಪ್ರಶ್ನೆಯನ್ನ ಇಡುತ್ತೆ ಅಂತ ನನ್ಗನಿಸ್ತೆ. ನಮ್ಮ ನಂಬಿಕೆಗಳನ್ನ, ನಮ್ಮ ವರದಿಯನ್ನ ಬೇರೆಯವರು ಒಪ್ಪದೇ ಇದ್ದಾಗ ಅಥವಾ ತೀವ್ರವಾಗಿ ವಿರೋಧಿಸಿದಾಗ ನಮ್ಮ ಆಂತರಿಕ ದೃಢತೆಗೂ ಮತ್ತು ಹೊರಗಿನ ಪ್ರಪಂಚದ ಜೊತೆಗಿನ ನಮ್ಮ ನಡವಳಿಕೆಗೂ ನಡುವೆ ಆ ಸೂಕ್ಷ್ಮವಾದ ಸಮತೋಲನವನ್ನ ನಾವು ಹೇಗೆ ಕಾಪಾಡ್ಕೊಳ್ಳೋದು? ಇದು ನಿಜವಾಗ್ಲೂ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.